ಅಲ್ಲ ಆರು ಜನ ಇದ್ದಾರೆ ನಾವಿಬ್ಬರಿಲ್ಲಿದ್ದೀವಿ ಎಂಟು ಜನ ಮುಗಿದೋಯ್ತು ಮನೆ ಏಟ್ ಮೆಂಬರ್ಸ್ ಇನ್ನಿಬ್ರು ಹೋಗ್ಬಿಡ್ತಾರೆ ಇದ್ರು ಇನ್ನೆರಡು ದಿನದಲ್ಲಿ ಅಳ್ಬೇಡಿ ಅಳ್ಬೇಡಿದ್ರು ಅಳ್ಬೇಡಿ ಅಳ್ಬೇಡಿದ್ರು ಉದ್ರು ಅಳ್ಬೇಡಿದ್ರು ಇವ್ ಟಿಶ್ಯೂ ಸಿಗ್ತಾ ಇಲ್ವಲ್ಲ ದೇವ್ರೆ ಏನ್ ಮಾಡ್ಲಿ ಟವಲ್ ಕೊಡ್ಲಾ ಬ್ಲಾಂಕೆಟ್ ಕೊಡ್ಲಾ ಆದರೂ ನಾಟಕ ಮಾಡುತ್ತಿದ್ದೀರಾ ತಗೊಳ್ಳಿ ನೀರು ನೀರು ಖಾಲಿ ಆಗಿದ್ಯಾ ಇಬ್ರು ಹೋಗ್ತಾ ಇದ್ರಿ ಯಾವ ಬೋಳಿ ಬಗ ಹೇಳದ್ರಿ ಏನ್ರಿ ಅದು ಮಾತಾಡೋದು ಏನ್ ಮಾತಾಡ್ತಾರ್ರಿ ಯಾವನ್ರಿ ಅವನು ನಮಗ್ ಸ್ವಾಭಿಮಾನ ಇದೆ ಇಬ್ರು ಒಬ್ರಲ್ಲ ನಾನು ಹೆಂಗ್ ತಡ್ಕೊಳ್ಳಿ ಇಷ್ಟೊಂದು ದುಃಖ ಆಗತ್ತ ನಿಮ್ಗೆ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ ಯಾರ ಅದು ಸೈಲೆಂಟ್ ಸೈಲೆಂಟ್ ನೋಡಿ ಕ್ಯಾಮ್ರಾ ಎಲ್ಲ ನಿಮ್ಮನೆ ನೋಡ್ತಿದ್ದೆ ಅಳ್ಬಿಡಿದ್ರು ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ